ಹಾಗೆಯೇ ನಮ್ಮ ಸದಲಗ ಪೂಜ್ಯರಾಗಿರುವಂತಹ ದರಿಕಾ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ನಮ್ಮ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಜಕ್ನೂರು ಮಠದ ಪೂಜ್ಯರಾಗಿರುವಂತಹ ಗಜಾನನ ಅಪ್ಪಾಜಿ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಕಾಂಗ್ರೆಸ್ ಮುಖಂಡರು, ಯಾವತ್ತೂ ಕೂಡ ಕಲಾವಿದರ ಕಣ್ಮಣಿ, ಕ್ರೀಡಾ ಪ್ರೋತ್ಸಾಹಕರಾಗಿರುವಂತ ಸನ್ಮಾನ್ಯ ಶ್ರೀ ಮಹಾವೀರಣ್ಣ ಮೊಯ್ತೇರ್ ಅವರಿಗೂ ಕೂಡ ಸಮಸ್ತ ನಿಪನಾಳ್ ಗ್ರಾಮಸ್ಥರ ಪರವಾಗಿ ಆತ್ಮೀಯವಾದ ಸ್ವಾಗತ ಜೊತೆಗೆ ಅವರಿಗೂ ಕೂಡ ಈ ಒಂದು ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಶ್ರೀಯುತರಾಗಿರುವಂತಹ ಮಹಾವೀರಣ್ಣ ಮೊಯ್ತೇರ್ ಅವರು ಕೂಡ ಈ ಒಂದು ಸನ್ಮಾನವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಹಲೋ ಕಾರ್ಯಕರ್ತರು ದಯವಿಟ್ಟು ಬೇಗ ಬೇಗನೆ ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕು. ನಮ್ಮ ರಾಯಬಾಗ್ ವಿಧಾನಸಭಾ ಮತಕ್ಷೇತ್ರದ ಜನಪ್ರಿಯ ಮುಖಂಡರಾಗಿರುವಂತಹ ಸನ್ಮಾನ್ಯ ಶ್ರೀ ಮಹಾವೀರಣ್ಣ ಮೊಹಿತೇರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ವೇದಿಕೆ ಪರವಾಗಿ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಅಮಾನ್ಯರಿಗೂ ಕೂಡ ಈ ಸಂದರ್ಭದಲ್ಲಿ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ಆ ಒಂದು ಪ್ರೀತಿಯ ಸನ್ಮಾನವನ್ನ ಅಮಾನ್ಯರು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ದಯವಿಟ್ಟು ಅತಿಥಿ ಅಭ್ಯಾಗತದಲ್ಲಿ ಒಂದು ವಿನಂತಿಯನ್ನ ಮಾಡ್ತಾ ಇದ್ದೀವಿ, ತಾವು ಯಾರೂ ಕೂಡ ಅನ್ಯತಾ ಭಾವಿಸಬಾರ್ದಂತ ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಮಯ ಕೂಡ ಬಹಳ ಆಗಿದೆ. ಸನ್ಮಾನವನ್ನ ಸ್ವೀಕರಿಸಿರುವಂತಹ ಮಾನ್ಯರಿಗೆ ಧನ್ಯವಾದಗಳು.
ಕಾನಪ್ಪನ ಬೋರ್ಗೊಂಡ್ರವರಿಗೂ ಕೂಡ ವೇದಿಕೆ ಪರವಾಗಿ ಸನ್ಮಾನ ಕಾರ್ಯಕ್ರಮ. ದಯವಿಟ್ಟು ನ್ಯಾಯವಾದಿಗಳಾಗಿರುವಂತಹ ನಮ್ಮ ನಿಡೋಣಿ ಸರ್ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ನಿಡೋಣಿ ಸರ್. ಹಾಗೇನೆ
ಸರ್, ನಾನು ಬರ್ತೇನೆ ಸರ್, ಬಂದ್ಬಿಡಿ ಸರ್, ಬಂದ್ಬಿಡಿ sir, please sir, request sir, please.
ಹಾಗೇನೆ ನಮ್ಮ ಮಾಳು ನಿಪನಾಳ್ ಅವರ ಮೇಲೆ ಅಭಿಮಾನ ಪ್ರೀತಿಯನ್ನಿಟ್ಟು ತಮ್ಮ ಇಷ್ಟೊಂದು ಕೆಲಸ ಕಾರ್ಯಗಳಿದ್ರು ಕೂಡ ಒಂದೆಲ್ಲ ಕೆಲಸ ಕಾರ್ಯಗಳನ್ನ ಬದಿಗೊತ್ತಿ ದೂರದ ಬಾಗಲಕೋಟೆಯಿಂದ ಬಂದಿರುವಂತ ಹಾಗೇನೆ ಈ ನಮ್ಮ ಸ್ವಲ್ಪ ಬದಲಾವಣೆ ದೇವರಸಿ ಆಗಿರುವಂತಹ ಮಾಳಪ್ಪ ದೇವರಸಿ ಅವರಿಗೂ ಕೂಡ ಸನ್ಮಾನ. ಹಾಗೇನೆ ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಬೇವೂರು ಗ್ರಾಮದಿಂದ ಅವರ ಸಮಾಜ ಸೇವೆ ನೋಡಿದರೆ ಒಂದು ದಿನದಲ್ಲಿ ಮುಗಿಯುವುದಿಲ್ಲ. ಆ ಒಂದು ಸಾಧನೆ ಮಾಡುವಂತ ಸಾಧಕರಾಗಿರುವಂತ ನಮ್ಮ ಜ್ಞಾನಪ್ಪಣ್ಣ ಚಲವಾದಿರವರು ಕೂಡ ಆಗಮಿಸಿದ್ದಾರೆ. ಅವ್ರಿಗೂ ಕೂಡ ನಾವು ಆತ್ಮೀಯವಾದ ಸ್ವಾಗತವನ್ನ ಕೋರ್ತಿದ್ದೀವಿ. ಅವರಿಗೆ ಮಹದೇವಣ್ಣ ಗೋಡೇರವರು, ಹೊಳ್ಳಪ್ಪಣ್ಣ ಅವರು ಎಲ್ಲರೂ ಸೇರಿಕೊಂಡು ಜ್ಞಾನಪ್ಪಣ್ಣ ಚಲವಾದಿರವರಿಗೂ ಕೂಡ ಸನ್ಮಾನಿಸಿ ಅವರನ್ನ ಗೌರವಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೀವಿ. ಹಾಗೇನೆ ಶ್ರೀಧರಾಗಿರುವಂತ ಆತ್ಮೀಯರಾಗಿರುವಂತ ಬಸವರಾಜಣ್ಣ ಮಂಡೀರ್ ಅವರಿಗೂ ಕೂಡ ವೇದಿಕೆ ಪರವಾಗಿ ಸನ್ಮಾನ ಕಾರ್ಯಕ್ರಮ. ಹಾಗೇನೆ ನಮ್ಮ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೇಚರ್ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳು, ಯುವ ಉತ್ಸಾಹಿಗಳಾಗಿರುವಂತಹ, ಕ್ರೀಡಾ ಪ್ರೋತ್ಸಾಹಕರಾಗಿರುವಂತಹ, ಯುವ ರಾಜಕಾರಣಿಯಾಗಿರುವಂತಹ ಹಾಲಪ್ಪನ ಹುಕ್ಕೇರಿ ಅವರಿಗೂ ಕೂಡ ಈ ವೇದಿಕೆ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯಾಧ್ಯಕ್ಷರಾಗಿರುವಂತಹ ಶ್ರೀಯುತರಾಗಿರುವಂತಹ ಬಸವರಾಜನ ಇಳಿಗಾರ್ ಅವರಿಗೂ ಕೂಡ ಸನ್ಮಾನ.
ಸಾಕಷ್ಟು ಹಾಡುಗಳ ಮೂಲಕ ಇತ್ತೀಚಿನ ದಿನಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗಕತ್ತಾರ. ಸೊ ನಿಮ್ಮೆಲ್ಲರ ಪ್ರೀತಿಯ ಜೊತೆಯಾಗಿ ಎಲ್ಲ ನಮ್ಮ ಮಾಳು ನಿಪನಾಳ್ ಅವರು, ಪರಸು ಕೋಲೂರು ಅವರು, ವೀರು ಜಮಖಂಡಿ ಅವರು, ಮುತ್ತು ಅಣ್ಣಾಜಿ ಅವರು, ಇನ್ನು ಬೊಂಬಾಟ ಬಸಣ್ಣ ಅವರು, ಈಗ ಎಲ್ಲಾ ಕಲಾವಿದರ ಜೊತೆ ಜೊತೆ ಜೊತೆಯಾಗಿ ನಮ್ಮ ಈಗ ಸುದೀಪ್ ಹೆಳವಾರ್ ಅವರು ಕೂಡ ಸಾಕಷ್ಟು ಹಾಡುಗಳನ್ನು ಹಾಡಿಕೊಂಡು ವೇದಿಕೆಗೆ ಆಗಮಿಸ್ತಾರೆ. ಅವ್ರನ್ನೂ ಕೂಡ ಸ್ವಾಗತಿಸ್ಕೊಳ್ತೀನಿ. ಹಾಗೆ ಖ್ಯಾತ ಯೂಟ್ಯೂಬ್ ಸ್ಟಾರ್ ಆಗಿ ಮಿಂಚಿರುವಂತಹ ನಮ್ಮ ತಂಡದ ಹೆಮ್ಮೆಯ ಗಾಯಕಿ ನಿಧಿ ಗೌಡ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಬರಮಾಡಿಕೊಳ್ತೀನಿ. ಹಾಗೆ ಲಕ್ಷ್ಮೀ ವಿಜಯಪುರ ಅವರು ಕೂಡ ಆಗಮಿಸಿದ್ದಾರೆ. ಅವ್ರನ್ನೂ ಕೂಡ ಆಗಮಿಸ್ಕೊಳ್ತಾ ಯಾರ್ಯಾರು ಕೆಲವರು ಬರ್ತಾರಲ್ಲ ಅವ್ರನ್ನೆಲ್ಲರನ್ನೂ ನಾವು ವೇದಿಕೆಗೆ ನಂತರದಲ್ಲಿ ಬರಮಾಡಿಕೊಳ್ತೇನೆ ಅಂತ ಹೇಳ್ತಾ ಈಗ ವೇದಿಕೆಯ ಕಾರ್ಯಕ್ರಮವನ್ನ ಪ್ರಾರಂಭಿಸೋದಕ್ಕೆ ಹಾಗೆ ಜಾನಪದ ಲೋಕದೊಳಗೆ ಹೆಸರು ಮಾಡಿರುವಂತ ನಮ್ಮ ಗೈಬು ಗಣಿಯವರು, ಇಡೀ ಜಾನಪದ ಲೋಕವನ್ನ ಆಳಿರುವಂತ ನಮ್ಮ ಗೈಬು ಗಣಿಯವರು ಈಗ ಆಗಮಿಸ್ತಾರ. ಒಂದ್ಸಲ ಜೋರಾದ ಚಪ್ಪಾಳೆಗಳು ಬರ್ಲಿ. ಹಾಗೆ ಈಗ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಅಪ್ಪಾಜಿಯವರು, ಮಾಳಿಂಗರಾಯ ಅಪ್ಪಾಜಿಯವರು ಈಗ ಆಗಮಿಸ್ತಾ ಇದ್ದಾರೆ. ಭವ್ಯವಾಗಿರುವಂತಹ ವೇದಿಕೆ ಮೂಲಕ ಅಪ್ಪಾಜಿಯವರನ್ನ ಬಹಳ ಪ್ರೀತಿಯಿಂದ ಭವ್ಯವಾಗಿರುವಂತಹ ಜೋರಾದ ಚಪ್ಪಾಳೆಗಳು. ಈಗ ಅಪ್ಪಾಜಿಯವರು ಬರ್ತಾರೆ, ಸ್ವಲ್ಪ ಜಾಗ ಬಿಟ್ಟು ಬಿಡ್ರಿ ಇಲ್ಲಿ. ನಮ್ಮ ಪರಮ ಪೂಜ್ಯ ಶ್ರೀ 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 ಮಾಳಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಪ್ರೀತಿಯಿಂದ ಅವ್ರನ್ನೂ ಕೂಡ ನಾನು ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ ಪೂಜ್ಯ ಅಪ್ಪಾಜಿಯವರನ್ನ ಅಂತ ಹೇಳ್ತಾ, ನಮ್ಮ ಉಜ್ಜಯಂತಿಯ ಮಾಳಿಂಗ್ ಮಹಾರಾಜರು ಈಗಾಗಲೇ ಅಪ್ಪಾಜಿಯವರು ಈಗ ಅಪ್ಪಾಜಿಯವರು ಆಗಮಿಸ್ತಾ ಇದ್ದಾರೆ. ಬಹಳ ಪ್ರೀತಿಯಿಂದ ಅವರನ್ನ ಭವ್ಯವಾಗಿರುವಂತಹ ವೇದಿಕೆಯ ಮೇಲೆ ಈಗ ಬರಮಾಡಿಕೊಳ್ತಾ ಇದ್ದೇನೆ ನಿಮ್ಮೆಲ್ಲರ ಜೊತೆ ಜೊತೆಯಾಗಿ ಅಂತ ಹೇಳ್ತಾ ತಮ್ಮ ಜೋರಾದ ಚಪ್ಪಾಳೆಗಳೊಂದಿಗೆ ಆ ಅಪ್ಪಾಜಿಯವರನ್ನ ಈಗ ಭವ್ಯವಾಗಿರುವಂತಹ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ಕಲಾವಿದರ ನಂತರದಲ್ಲಿ ಎಲ್ಲಾ ಕಲಾವಿದರು ಬರಮಾಡಿಕೊಳ್ತೀನಿ. ಈಗಾಗಲೇ ವೇದಿಕೆ ಫುಲ್ ಆಗಿದೆ. ಹಾಗಾಗಿ ನಮ್ಮ ಕಲಾವಿದರ ನಂತರ ನಿಮ್ಮ ವೇದಿಕೆ ಕಾರ್ಯಕ್ರಮ ಮುಗಿದ ತಕ್ಷಣ ನಾವೆಲ್ಲಾ ಕಲಾವಿದರು ಬಂದು ಜಾಯಿನ್ ಆಗ್ತೀವಿ ನಂತರದಲ್ಲಿ ಅಂತ ಹೇಳ್ತಾ ಈಗ ಅಪ್ಪಾಜಿಯವರನ್ನ, ಮಾಳಿಂಗರಾಯ ಅಪ್ಪಾಜಿಯವರನ್ನ ಈಗಾಗಲೇ ಆಗಮಿಸ್ತಾ ಇದ್ದಾರೆ. ವಿಜಯಂತಿಯ ಮಹಾಲಿಂಗರಾಯ ಅಪ್ಪಾಜಿ ಅವರು ಈಗ ಆಗಮಿಸ್ತಾ ಇದ್ದಾರೆ. ಬಹಳ ಭಕ್ತಿಯಿಂದ ಅವ್ರನ್ನ ಪ್ರೀತಿಯಿಂದ ಈಗ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದೇನೆ. ತಮ್ಮ ಜೋರಾದ ಚಪ್ಪಾಳೆಗಳ ಬರಲಿ ಭಕ್ತಿಯಿಂದ. ಈಗ ವೇದಿಕೆ ಮೇಲೆ ಒಂದು ಸೊಗಸಾದ ಗೀತೆಯನ್ನು ಹೊತ್ತು ತೆಗೆದುಕೊಂಡು ಬರ್ತಾ ಇದ್ದಾರೆ. ಜಾನಪದ ಜಾಣ ನಮ್ಮ ಸೌಂದರ್ಯ ಸೆಟ್ಟಾದ್ರು ಸಂತ್ಯಾಗ ಅನ್ನುವಂತ ಹಾಡಿನ ಮೂಲಕ ಎಲ್ಲರ ಮನಸ್ಸನ್ನ ಗೆದ್ದಿರುವಂತ ನಮ್ಮ ಸುದೀಪ್ ಯಳವರ ಬರಲಿ ಜೋರಾದ ಚಪ್ಪಾಳೆಗಳು. ಸುದೀಪ್ ಅಣ್ಣಾಜಿ ಬರ್ರಿ. ಸುದೀಪ್ ಅಣ್ಣ ಅವರು ಕೂಡ ಈಗ ಒಂದು ಸುಂದರವಾದ ಗೀತೆಗೆ ಧ್ವನಿಯಾಗಲಿದ್ದಾರೆ, ಕೇಳಿ ಆನಂದಿಸಿ ಅಂತ ಹೇಳ್ತಾ ಈಗ ಒಂದು ಸೊಗಸಾದ ಗೀತೆ ಈಗ ಸುದೀಪ್ ಯಳವರವರ ಧ್ವನಿಯೊಳಗ. ನಂತರದಲ್ಲಿ ವೇದಿಕೆ ಕಾರ್ಯಕ್ರಮಗಳ ನಮ್ಮ ಕಲಾವಿದರದೇ ಭರಪೂರ ಮನರಂಜನೆ, ಕಂಟಿನ್ಯೂ ಬ್ಯಾಕ್ ಟು ಬ್ಯಾಕ್ ಸಾಂಗ್ಗಳು ನಿಮಗಾಗಿ.
ಈಗ ಜಾನಪದ ಗೀತೆ ಕೇಳಿ. ಯಾವಾಗ್ಲೂ ಜಾನಪದ ಗೀತೆಗಳನ್ನ ಎಂಜಾಯ್ ಮಾಡಿ. ಈ ಕಿವಿಯಿಂದ ಕೇಳಿ ಈ ಕಿವಿಯಿಂದ ಬಿಟ್ಟು ಆರಾಮ ಎಂಜಾಯ್ ಮಾಡ್ಕೋಬೇಕು ಅಷ್ಟೇ ಇದು ಜಾನಪದ ಗೀತೆಗಳು ನೀವೆಲ್ಲರೂ ಕೂಡ. ಸೊ ಹಾಗಾಗಿ ಹೇಳ್ತಾ ಈಗ ಒಂದು ಸೊಗಸಾದ ಗೀತೆ ಸುದೀಪ್ ಕೆಳವರವರ ಧ್ವನಿಯೊಳಗ. ನಮ್ಮ ನಿಡೋಣಿ ವಕೀಲರು ಆಗಮಿಸಿದರೆ ಬಹಳ ಪ್ರೀತಿಯಿಂದ ಸರ್ ವಕೀಲರು ಬರ್ಬೇಕು ದಯವಿಟ್ಟು. ನಮ್ಮ ನಿಡೋಣಿ ವಕೀಲರು ವೇದಿಕೆಗೆ ಆಗಮಿಸಬೇಕಂತ ಅವ್ರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬಹಳ ಪ್ರೀತಿಯಿಂದ ನಮ್ಮ ಮಾಳು ನಿಪನಾಳ್ ಅವರ ಜೊತೆಯಾಗಿ ನಿಂತ್ಕೊಂಡು ಯಾವಾಗ್ಲೂ ಕೂಡ ಸದಾ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ. ಸೊ ಅವ್ರನ್ನೂ ಕೂಡ ನಾನು ವೇದಿಕೆ ಬರಮಾಡ್ಕೊಳ್ತಾ ಓಕೆ.
ಸಿಕ್ಕಂಗ ಮುತ್ತ ಕೊಡಾಕಿ, ಸಿಕ್ಕಲ್ ಕಕ್ಕಿ ಬಡಿಯಾಕಿ, ತೆಳ್ಳನ ಮಾರಿ ತೆಳ್ಳನ ಸೀರೆಗ ಏಕ ನಂಬರ ಕಾಣಾಕಿ. ಮಾವ ಮಾವ ಅಂತ ಮೆತ್ತಾಗ ಮಾತಾಡಿ ಕೇಳಾರಿ ಬರ್ಲಂಗ ಬರಸಾಕಿ. ಮೈನರ ಯೋಗಿಗೆ 3 ವರ್ಷ ಆತ ಅಳಿಯನ ಹೇಳ ಸಣ್ಣಾಕಿ. ನೋಡಬೇಡ ಹಿಂಗ ಟಕ್ನಿಕಿ ಹಿಂದಲ ನಳಿನಿ ಹೋಗಾಕಿ. ನೋಡಬೇಡ ಹಿಂಗ ಟಕ್ನಿಕಿ ಹಿಂದಲ ನಳಿನಿ ಹೋಗಾಕಿ. ನಿಮ್ಮಪ್ಪ ಮೆಂಬರ ಊರಾಗ ತಿರುಗತಾನ ಬುಲೆಟ್ ಗಾಡಿನ್ಯಾಗ. ನನ್ನ ಕಂಡರ ಆಗಿ ಬರುವುದಿಲ್ಲ ಅಂತ ಉರಿತಾನ ನನ್ನ ನೋಡಿ ಸಿಕ್ಕಂಗ. ಮನಸ್ಸಿಂದ ಮದುವೆಗೆ ಒಪ್ಪಿಸಿ ನಿನ್ನ ಕೊಟ್ಟಾರ ಎಣ್ಣಿ ಬಳಸವಂಗ. ಹೆಂಗಾರ ಮಾಡಿ ಏನಾರ ಮಾಡಿ ಹೊರಗಡೆ ಮಾಡ್ಕೋರ ಈಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಈಗಿಂದೀಗ. ಫೋನ ಮಾಡಿ ದೋಸ್ತಾಗ ಕಾರ ತರ್ತನ ಈಗಿಂದೀಗ. ಬನಹಟ್ಟಿ ನೆಲ ಹಾಸಿ ಬರ್ತಿದ್ನಿ, ಬೆಳಪುರಿ ಪಾರ್ಸಲ್ ತರ್ತಿದ್ನಿ. ರಬಕವಿ ಗುಡದಾಗ ರಿಂಗ ರಿಂಗ ಚುಮಕಿ ಕಿವಿಯಾಗ ಹಾಕಿದ್ನಿ. ನಮ್ಮ ಐಪೇನು ಜಾಲ ಪಗಾರ ತೊಡಗು ಮಾಡಿ ಕಾಲಿಗೆ ಜಾಲ ಕೊಡಸಿದ್ನಿ. ಏಕದಮ್ಮ ನನ್ನ ಬಿಟ್ಟ ಒಂಟಿ ಎಲ್ಲ ವಸೂಲಿ ಮಾಡ್ತೀನಿ. ಬಿಟ್ಟು ಹೋದ್ರ ಆಣಿ ಹಾಕ್ತೀನಿ, ಒಲ್ಲಂದ್ರ ಬಂಡಾರ ಬಡ್ತೀನಿ. ಬಿಟ್ಟು ಹೋದ್ರ ಆಣಿ ಹಾಕ್ತೀನಿ, ಒಲ್ಲಂದ್ರ ಬಂಡಾರ ಬಡ್ತೀನಿ.
ಚಂದುಳ ಚಲುವಿನಿ ನನ್ನ.
ಓಕೆ, thank you. ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ. ಈಗಾಗಲೇ ಭಕ್ತಿ ಗೀತೆನೂ ಆಡಿವಿ, ಸಿನಿಮಾ ಗೀತೆನೂ ಆಡಿವಿ. ನಿಮ್ಮ ಅನಂತರ ಸ್ವಲ್ಪ ಕ್ರೇಜ್ ಇಲ್ಲ ಅನ್ನೋ ಉದ್ದೇಶಕ್ಕೆ ಒಂದು ಜಾನಪದ ಗೀತೆಗಳನ್ನು ಬಂದವು. ಈ ಜಾನಪದ ಗೀತೆಗಳನ್ನ ಹಿಂಗ್ ಕೇಳ್ಕೊಂಡು ಹಿಂಗ್ ಬಿಟ್ಬಿಟ್ಟು ಎಂಜಾಯ್ ಮಾಡ್ರಿ ಅಷ್ಟೇ. ಸೊ thank you, ಧನ್ಯವಾದಗಳನ್ನು ಹೇಳ್ತಾ, ಈಗಾಗಲೇ ನಮ್ಮ ಕಾಮಿಡಿ ಕಿಲ್ಲಾಡಿಗಳು ಜೀ ಕನ್ನಡ ವಾಹಿನಿಯೊಳಗೆ ಮಿಂಚಿರುವಂತ ನಮ್ಮ ಪ್ರವೀಣ ಗಸ್ತಿ ಅವರ ಆಗಮಿಸ್ಯಾರ. ಒಂದ್ಸಲ ಜೋರಾದ ಚಪ್ಪಾಳೆ ಬರ್ಲಿ. ಹಾಗೆ ಉತ್ತರ ಕರ್ನಾಟಕದೊಳಗೆ ತನ್ನದೇ ಆದಂತ ಛಾಪನ್ನು ಮೂಡಿಸಿರುವಂತ ನಮ್ಮ ಎಲ್ಲೇಶ್ ಕುಮಾರ್ ಮಳವಂಕಿ ಅವರು ಕೂಡ ಆಗಮಿಸಿದ್ದಾರೆ. ಸೊ ಬೆಸ್ಟ್ ಕಾಮಿಡಿಯನ್ನು ಕೂಡ ಅವ್ರ ಜೊತೆಗೆ ಇಡೀ ಅವರ ಬಳಗ, ನಮ್ಮ ಬಿಲಾಲ್ ಕೋಟೆ ಸೂಪರ್ ಅಣ್ಣಾಜಿನಿಂದ ಸೂಪರ್ ಐತಿ. ಆಮೇಲೆ ನಮ್ಮೆಲ್ಲಾ ಕಲಾವಿದರು ಆಮೇಲೆ ಕರಿತೀನಿ ನಾನು ವೇದಿಕೆಗೆ. ದಯವಿಟ್ಟು ಯಾರ್ಯಾರು ಬಂದಿರಲ್ಲ ಕಲಾವಿದರೆಲ್ಲರೂ ವೇಟ್ ಮಾಡ್ರಿ. ಸೊ ಈ ವೇದಿಕೆ ಕಾರ್ಯಕ್ರಮ ಮುಗಿಸಿದ ಬಳಿಕ ನಿಮ್ಮೆಲ್ಲ ಕರೆಸ್ತೀನಿ. ಈಗ ನಮ್ಮ ಸೋಮು ಸರ್ ಅವರು ಕಾರ್ಯಕ್ರಮವನ್ನು ಮುಂದುವರಿಸಬೇಕು.
ನಿಪನಾಳ ಗ್ರಾಮದ ಹೆಮ್ಮೆಯ ಕುವರ, ಇವತ್ತಿನ ನಿಪನಾಳ ಗ್ರಾಮದ ಹೆಸರನ್ನ ಇಡೀ ಉತ್ತರ ಭಾರತಕ್ಕೆ ಬಾನೆತ್ತರಕ್ಕೆ ಕರೆದುಕೊಂಡು ಹೋಗಿರುವಂತಹ ಉತ್ತರ ಕರ್ನಾಟಕದ ಜಾನಪದ ಜಾನ ಮಾಳು ನಿಪನಾಳ್ ಅವರ 31ನೇ ಜನ್ಮದಿನದ ಪ್ರಯುಕ್ತವಾಗಿ ಈ ಒಂದು ಅದ್ದೂರಿಯಾದಂತಹ ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತವಾಗಿ ರಸಮಂಜರಿ ಕಾರ್ಯಕ್ರಮದ ಮೊದಲಿಗೆ ಉದ್ಘಾಟನಾ ಸಮಾರಂಭಕ್ಕೆ ಆಗಮಿಸಿರುವಂತಹ ಪೂಜ್ಯರನ್ನ ಹಾಗೇನೆ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಅವರಿವರೆನ್ನದೇ ಎಲ್ಲ ಅತಿಥಿ ಮಹೋದರನ್ನ ಸ್ವಾಗತಿಸುವಂತಹ ಸಮಯ. ಮೊದಲಿಗೆ ದೀಪ ಪ್ರಜ್ವಲನೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ದೊರಕಿಸಿಕೊಡ್ತಾ ಇದ್ದೀವಿ. ಆತ್ಮೀಯರೇ, ತಾವುಗಳು ದಯವಿಟ್ಟು ಒಂದು 10 ನಿಮಿಷದಲ್ಲಿ ವೇದಿಕೆ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ತಾವುಗಳು ದಯವಿಟ್ಟು ಎಲ್ಲರೂ ಕೂಡ ಸಹಕಾರ ಮಾಡಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಈಗ ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಪರಮ ಪೂಜ್ಯರನ್ನ ಮೊದಲು ಮಾಡಿಕೊಂಡು ಎಲ್ಲ ಅತಿಥಿ ಮಹೋದಯರು ಸೇರಿಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆಯನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಪವನ್ ಅವರು ದಯವಿಟ್ಟು ಪೂಜ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಹಬ್ಬಗಳು ನಿಮ್ಮ ಕುಳಿತ ಜಾಗದಲ್ಲಿ ತಾವೆಲ್ಲರೂ ಕೂಡ ಎದ್ದು ನಿಂತ್ಕೊಂಡು ಈ ಒಂದು ಜ್ಯೋತಿ ಪ್ರಜ್ವಲನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದೀವಿ. ನಮ್ಮ ಭಾರತ ದೇಶದ ಇತಿಹಾಸದ ಸಾಂಸ್ಕೃತಿಕ ಪ್ರಕಾರವಾಗಿ ಮೊದಲಿಗೆ ದೀಪ ಪ್ರಜ್ವಲನೆಯ ಕಾರ್ಯಕ್ರಮದೊಂದಿಗೆ ಒಂದು ವೇದಿಕೆ ಕಾರ್ಯಕ್ರಮವನ್ನು ಇದೀಗ ತಾನೇ ಆರಂಭಿಸ್ತಾ ಇದ್ದೀವಿ. ಅನೇಕ ಬಹಳ ಒಂದು ದೂರಿನಿಂದ ಕೂಡ ಗಣ್ಯಾತಿ ಗಣ್ಯರ ಆಗಮನ ಆಗಿದೆ.
ಸಂತೋಷ ಇರುವಂತ ಪೂಜ್ಯರನ್ನ ಮೊದಲು ಮಾಡಿಕೊಂಡು ವೇದಿಕೆಯನ್ನು ಹಂಚಿಕೊಂಡಿರುವಂತಹ ಎಲ್ಲ ಅತಿಥಿ ಅಭ್ಯಾಗತರಿಗೆ ಮತ್ತೊಮ್ಮೆ ಮಗದೊಮ್ಮೆ ತುಂಬು ಹೃದಯದ ವಂದನೆ ಅಭಿನಂದನೆಗಳು. ತದನಂತರದಲ್ಲಿ ತಮ್ಮ ಎಷ್ಟೊಂದು ಕೆಲಸ ಕಾರ್ಯಗಳಿದ್ರೂ ಕೂಡ ನಮ್ಮ ಮಾಳು ನಿಪನಾಳ್ ಅವರು ಹಾಗೆಯೇ ಮಾದೇವನ ಗೋಡೆಯರವರ ಕರೆಗೆ ಹೋಗೊಟ್ಟು ಮತ್ತೊಂದು ಕಾರ್ಯಕ್ರಮ ಇದ್ರೂ ಕೂಡ ಆ ಒಂದು ಬದಿಗೆ ಒಂದು ಹತ್ತಿ ನಮ್ಮ ಗುಮ್ಮಟ ನಗರಿ ಪ್ರವಾಸಿಗಳ ಸ್ಥಾನ ಐನಾಪುರ ಮಹಲ್ ರೋಜಾದಲ್ಲಿ ಜನಿಸಿ ಇವತ್ತು ಕರ್ನಾಟಕ ಮಹಾರಾಷ್ಟ್ರ ಸಹಸ್ರಾರು ಸಾವಿರ ಸಂಖ್ಯೆಯ ಸದ್ಭಕ್ತರನ್ನ ಹೊಂದಿರುವಂತ ಹುಲಜಯಂತಿ ಮಾಳಿಂಗರಾಯ ಪಟ್ಟದೇವರಾಗಿರುವಂತ ಮಾಳಿಂಗರಾಯ ಅಪ್ಪಾಜಿಯವರನ್ನ ಸಮಸ್ತ ನಿಪನಾಳ ಗ್ರಾಮಸ್ಥರ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ, ಮಾಳು ನಿಪನಾಳ್ ಅವರ ಅಭಿಮಾನಿಗಳ ಪರವಾಗಿ ನಿಮ್ಮೂರಿಗೆ ಆತ್ಮೀಯವಾದಂತಹ ಆದರದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ವಿ. ಪರಮ ಪೂಜ್ಯರನ್ನ ಮಾದೇವನ ಗೋಡೆಯರವರು ಹಾಗೇನೆ ವಳ್ಳಪ್ಪನ ಉದ್ಯಾಗಳವರು ಎಲ್ಲ ಅಭಿಮಾನಿ ಬಳಗದವರು ಸೇರಿಕೊಂಡು ಅವರನ್ನ ಸನ್ಮಾನಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಬೇಕೆಂದು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಆಯೋಜಕರು ಬೇಗ ಬೇಗನೆ ಮುಂಭಾಗದಲ್ಲಿ ಬರಬೇಕು, ಯಾಕಂದ್ರೆ ಅತಿಥಿ ಮಹೋದರು ಬಹಳ ಜನ ಬಂದಿದ್ದಾರೆ. ದಯವಿಟ್ಟು ತಾವೆಲ್ಲರಿಗೂ ಕೂಡ ನಮ್ಮೂರಿಗೆ ಬಂದಿದ್ದಾರೆ ಅಂದ್ರೆ ಅವ್ರಿಗೆಲ್ರಿಗೂ ಕೂಡ ನಾವು ಅತಿಥಿ ಸತ್ಕಾರ ನೀಡುವಂತ ಧರ್ಮ ನಮ್ದು. ದಯವಿಟ್ಟು ನಮ್ಮ ತಾಲೂಕಿನ ಖ್ಯಾತ ನ್ಯಾಯವಾದಿಗಳಾಗಿರುವಂತಹ ನಿಡೋನಿ ಸಾಹೇಬರು ದಯವಿಟ್ಟು ವೇದಿಕೆಯನ್ನು ಹಂಚಿಕೊಳ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ತಗೊಂಡು ಬರಪ್ಪ. ಪೂಜ್ಯ ಮಾಳಿಂಗರಾಯ ಅಪ್ಪಾಜಿಯವರಿಗೆ ವೇದಿಕೆ ಪರವಾಗಿ ಸನ್ಮಾನ ಕಾರ್ಯಕ್ರಮ ನೆರವೇರ್ತಾ ಇದೆ. ಮಾದೇವನ ಗೋಡೇರವರು, ಹೊಳೆಪ್ಪನ ಉದ್ಯಾಗೋಳ್ರವರು, ಹಾಗೇನೆ ಅದ್ರ ಜೊತೆಗೆ ಇವತ್ತಿನ ಬಡ್ಡೆ ಬಾಯ್ ಮಾಳು ನಿಪನಾಳ್ರವರು, ಹಾಗೇನೆ ನಮ್ಮ ಆತ್ಮೀಯರಾಗಿರುವಂತಹ ದುಂಡಪ್ಪನ ನಂದಗಾವಿರವರು ಕೂಡ ಒಂದು ಸನ್ಮಾನದಲ್ಲಿ ತಾವುಗಳು ಪಾಲ್ಗೊಳ್ಬೇಕಂತ.
ಮಾಳು ಮಕ್ಕಳು ಕೂಡ ಶಾಂತ ತಗೊಂಬಾಲೆ.
ದಯವಿಟ್ಟು ನಮ್ಮ ನಿಡೋಣಿ ವಕೀಲರು ಸರ್ ದಯವಿಟ್ಟು ತಾವುಗಳು ವೇದಿಕೆ ಬರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಪರಮ ಪೂಜ್ಯರಿಗೆ ವೇದಿಕೆ ಪರವಾಗಿ ಸನ್ಮಾನಿಸಿ ಅವರನ್ನ ಬರಮಾಡಿಕೊಳ್ತಾ ಇದ್ದಾರೆ. ನಮ್ಮ ಕಮಿಟಿ ಕಾರ್ಯಕರ್ತರು ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕೆಂದು ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.
ಎಲ್ಲರೂ ಜೋರು ಚಪ್ಪಾಳೆಯೊಂದಿಗೆ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಳ್ಳಬೇಕು. ಸನ್ಮಾನವನ್ನ ನೆರವೇರಿಸಿಕೊಟ್ಟಿರುವಂತಹ, ಸನ್ಮಾನವನ್ನು ಸ್ವೀಕರಿಸಿರುವಂತಹ ಮಹನೀಯರಿಗೆ ಧನ್ಯವಾದಗಳು. ತದನಂತರದಲ್ಲಿ ಬಾಗೋಜಿಕೊಪ್ಪ ಮಠದ ಪಟ್ಟದೇವರಾಗಿರುವಂತಹ ಶಿವಲಿಂಗೇಶ್ವರ ಪರಮ ಪೂಜ್ಯರನ್ನ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನಿಸಿ ಅವರನ್ನ ಗೌರವಿಸ್ತಾ ಇದ್ದಾರೆ. ದಯವಿಟ್ಟು ಸದಾಶಿವ ನಿಡೋಣಿ ಸರ್ ಅವರು ತಾವು ದಯವಿಟ್ಟು ವೇದಿಕೆ ಬರ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ.